ಧನುರಾಶಿ.
ಇನ್ನು ಧನುರಾಶಿಯವರಿಗೆ 5ರಲ್ಲಿದ್ದಂತಹ ಗುರು 6ರಲ್ಲಿ ಸಂಚಾರ, ಮತ್ತು 4ನೇ ಸ್ಥಾನದಲ್ಲಿ ಮತ್ತು ರಾಹು, 3ನೇ ಸ್ಥಾನದಲ್ಲಿ ಶನಿ. ಕೆಲಸ ಕಾರ್ಯದಲ್ಲೆಲ್ಲ ಅಭಿವೃದ್ಧಿ ಆಗ್ತದೆ. ಆದರೆ ಶತ್ರುತ್ವ ಅನ್ನೋದು ಜಾಸ್ತಿ ಆಗುವಂತಹ, ಮತ್ತು ಸಣ್ಣ ಪುಟ್ಟ ಎಲ್ಲಿ ಕೆಲಸ ಮಾಡ್ತಾ ಇರ್ತಾರೋ ಅಂಥ ಕಡೆ ಸ್ವಲ್ಪ ಶತ್ರುತ್ವಗಳು ಬರುವಂತಹ ಒಂದು ಸಾಧ್ಯತೆಗಳು ಅನ್ನೋದು ಧನುರಾಶಿಯವರಿಗೆ ಕಾಣುತ್ತೆ. ಗುರುಬಲ ಇದೆ ಇಷ್ಟು ದಿವಸ, ಮೇವರೆಗೆ ಚೆನ್ನಾಗಿರುತ್ತೆ, ಏನು ಸಮಸ್ಯೆ ಆಗಲ್ಲ. ಮೇ ನಂತರದಲ್ಲಿ ಸ್ವಲ್ಪ ಸಮಸ್ಯೆ ಆಗುವಂತಹ, ಅಂದರೆ ಒಂದಷ್ಟು ಜನಗಳ ಜೊತೆ ವೈಮನಸ್ಯಗಳು ಬರುವಂತಹ ಒಂದು ಯೋಗ ಅನ್ನುವಂಥದ್ದು. ಮತ್ತು ಈ ರೀತಿ ಸಣ್ಣ ಪುಟ್ಟ ವಿಚಾರದಲ್ಲಿ ಮತ್ತು ಕೆಲಸದಲ್ಲಿ ಅದು ಯಾಕೆಂದರೆ 10ರಲ್ಲಿ ಮತ್ತೆ ಕೇತು ಇರೋದ್ರಿಂದ ಗುರು 6ರಲ್ಲಿ ಸಂಚಾರ ಮಾಡೋದ್ರಿಂದ ಸ್ಪಷ್ಟವಾಗಿ ಕೆಲಸದ ಜಾಗದಲ್ಲೇ ಒಂದಷ್ಟು ವೈಮನಸ್ಯಗಳನ್ನು ಮಾಡಿಕೊಳ್ಳುವಂಥ ಒಂದು ಯೋಗ ಅನ್ನುವಂಥದ್ದು ಇವರಿಗಿದೆ. ಮತ್ತು ಯಾರು ಇನ್ನೂ ಹೈಯರ್ ಎಜುಕೇಷನ್ಗೆ ಹೋಗಬೇಕು ಅಂತ ಇರ್ತಾರೆ, ಅಥವಾ ಓದಿ ಬಿಟ್ಟು ಒಂದಷ್ಟು ದಿವಸ ಕೆಲಸ ಮಾಡಿ ಮತ್ತೆ ಅವರು ಎಜುಕೇಷನ್ಗೆ ಅಂತ ಹೋಗ್ತಾರೆ, ಅಂಥವ್ರು ಎಷ್ಟೋ ಜನ ವಾಪಸ್ ಬೇಡ ಅಂತ ಅಂದ್ಕೊಂಡು ಮತ್ತೆ ಕೆಲಸಕ್ಕೆ ಬರುವಂತಹ, ಅಥವಾ ಎಲ್ಲರೂ ಓದುತ್ತಿದ್ರೆ ಅದನ್ನು ಬಿಟ್ಟು ಮತ್ತೆ ಕೆಲಸದಲ್ಲೇ ಮುಂದುವರಿಬೇಕು ಅನ್ನುವಂಥ ಒಂದು ಯೋಗ ಅನ್ನುವಂಥದ್ದು ಈ ಧನುರಾಶಿಯವರಿಗೆ ಕಾಣಸಿಗುತ್ತೆ. ಧನುರಾಶಿಯವರಿಗೆ ಮಧ್ಯಮ ಚೆನ್ನಾಗಿದೆ. ಧನುರಾಶಿಯವರಿಗೆ ಏನು ಸಮಸ್ಯೆ ಇಲ್ಲ, ತುಂಬ ಪ್ರಬಲವಾದ ಸಮಸ್ಯೆಗಳಿಲ್ಲ. ಯಾಕಂದರೆ 3ರಲ್ಲಿ ಶನಿ, ಉಪಜಯ ಸ್ಥಾನದಲ್ಲಿ ಶನಿ ಇದ್ದರೆ ಎಲ್ಲ ಕೆಲಸದಲ್ಲೂ ಜಯವನ್ನು ಕೊಡ್ತಾನೆ, ಏನು ಅಂತ ಒಂದು ರೀತಿ ಹಾಳು ಮಾಡಲ್ಲ. ಕೆಲಸದಲ್ಲಿ ಮಾತ್ರ, ಕೆಲಸ ಮಾಡ್ತಿರೋಂಥವ್ರಿಗೆ ಮಾತ್ರ ಕೇತು ಮತ್ತು ಗುರುವಿನಿಂದ ಒಂದಷ್ಟು ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆಗಳಿದೆ. ಹಾಗಾಗಿ ಧನುರಾಶಿಯವರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಕೆಲಸದ ವಿಚಾರದಲ್ಲಿ. ಕೆಲಸಕ್ಕೆ ಸಂಬಂಧಪಟ್ಟಿರುವಂಥ ಎಲ್ಲ ಸಮಸ್ಯೆಗಳು ನಿವಾರಣೆ ಆಗಲಿ ಅಂತ ಗಣಪತಿಯನ್ನ ಮತ್ತೆ ಗುರುವನ್ನ, ಗುರುಗೆ ಅಂತಂದ್ರೆ ಡೈರೆಕ್ಟಾಗಿ ನಾವು ಯಾರನ್ನ ಗುರುಗಳು ಅಂತ ನಂಬಿದೀವಿ ಅಂಥವ್ರಿಗೆ ನಮಸ್ಕಾರ ಮಾಡಿಬಿಟ್ರೆ ಸಾಕು, ಒಂದಷ್ಟು ಗುರು ದೋಷಗಳೇ ಹೊಟ್ಟೋಗುತ್ತೆ.
ಹ್ಮ್ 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 ನಿಜ ನಿಜ.
ಗುರು ಅನ್ನೋಂಥದ್ದು ಒಬ್ಬರು ವ್ಯಕ್ತಿ ಅಲ್ಲ.
ಹೌದು ಹೌದು.
ನೀವು ಯಾರನ್ನೋ ಇವಾಗ ನಮ್ಮನ್ನ ಯಾರನ್ನೋ ಗುರುಜಿ ಅಂತ ಕರಿತೀರಾ, ಅವ್ರು ನಾವು ಇನ್ಯಾರನ್ನೋ ಗುರುಗಳು ಅಂತ ಕರಿತೀವಿ, ಅವ್ರು ಇನ್ಯಾರನ್ನೋ ಕರೀತಾರೆ. ಹಾಗಾಗಿ ಗುರುಗಳು ಅನ್ನೋಂಥದ್ದು ಒಬ್ಬರು ವ್ಯಕ್ತಿ ಅಲ್ಲ, ಅದೊಂದು ತತ್ವ. ನಾವು ಯಾರಲ್ಲಿ ನೋಡ್ತೀವಿ ಅವರಲ್ಲಿ ಆ ತತ್ವ ನಮ್ಮ ಮೇಲೆ ಕೆಲಸ ಮಾಡ್ತದೆ. ಹಾಗಾಗಿ ನಾವು ಯಾರನ್ನ ಗುರುಗಳು ಅಂತ ಧಾರಣೆ ಮಾಡಿದೀವಿ ಅಂಥವರ ಆಶೀರ್ವಾದವನ್ನು ತಗೊಳ್ಳುವಂಥದ್ದು ಒಂದೇ ಸಾಕು, ಎಷ್ಟೋ ಗುರು ದೋಷ ಅನ್ನುವಂಥದ್ದು ನಿವಾರಣೆ ಆಗುತ್ತೆ. ಮತ್ತು ವಿಶೇಷವಾಗಿ ನಮ್ಗೆ ಗೊತ್ತಿರುವಂಥ ರೀತಿಯಲ್ಲಿ ಕರ್ನಾಟಕದಲ್ಲಿ ಗುರುಗಳಿಗೇನು ಕಡಿಮೆ ಇಲ್ಲ. ಪ್ರತಿ ಹಳ್ಳಿ ಪ್ರತಿ ಊರಿನಲ್ಲೂ ಒಬ್ಬೊಬ್ಬರು ಮಹಾತ್ಮರು ಹುಟ್ಟಿರುವಂತಹ ಒಂದು ಭೂಮಿ ನಮ್ಮ ಕನ್ನಡ ನಾಡು. ಹಾಗಾಗಿ ಇಲ್ಲಿರೋಷ್ಟು ಗುರುಗಳು, ಇಲ್ಲಿರೋಷ್ಟು ಗುರುವಿನ ಆಶೀರ್ವಾದ ಇರುವಷ್ಟು ದೊಡ್ಡ ಕ್ಷೇತ್ರ ಯಾವುದೂ ಇಲ್ಲ. ಯಾವ ಊರ ಕಡೆ ಹೋಗಿ ಅಲ್ಲಲ್ಲಿ ಒಂದೊಂದು ಗುರುಗಳ ಒಂದು ಸನ್ನಿಧಿ ಇದೆ, ಶ್ರೀಧರ ಸ್ವಾಮಿಗಳ ಸನ್ನಿಧಿ ಇದೆ ನಮ್ಮ ಇದರಲ್ಲಿ ಸಾಗರದಲ್ಲಿ. ಹೀಗೆ ಅನೇಕ ಕಡೆ ನೀವು ಹೋಗಿ ನಮ್ಮ ಶೃಂಗೇರಿ ಗುರು ಪರಂಪರೆ ಇದೆ. ಅದು ಬಿಟ್ಟು ಇನ್ನು ಬೇಕಾದಷ್ಟು ಗುರುಗಳ ಪರಂಪರೆ, ಗುರುಗಳ ಒಂದು ಇದಿರುವಂಥದ್ದು, ಬಸವಣ್ಣ ಅವರು ಹುಟ್ಟದ್ದು, ಇದೆಲ್ಲವೂ ಕೂಡ ನಮ್ಮ ಕರ್ನಾಟಕವೇ. ಹಾಗಾಗಿ ಅವರ ಗುರು ಪರಂಪರೆಗೆ ಅವರು ನಡ್ಕೋಬೇಕು. ಧನುರಾಶಿಯವ್ರಿಗೆ ಒಳ್ಳೆ ಫಲಗಳನ್ನು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.